ಛಲವಾದಿ ನಾರಾಯಣ ಸ್ವಾಮಿ ಮಾತಾಡ್ತಾ, ಸದನ ಸರಿಯಾಗಿ ನಡೀತಾ ಇಲ್ಲ, ರೂಲ್ಸ್ ಬುಕ್ ಪ್ರಕಾರ ನಡೀತಾ ಇಲ್ಲ ಅಂತೇಳಿ ರೂಲ್ಸ್ ಬುಕ್ಕನ್ನೇ ಹರಿದಾಕಿದ್ದಾರೆ. ವಿರೋಧ ಪಕ್ಷದ ನಾಯಕ ಆದ ಮಾತ್ರಕ್ಕೆ ಅವರು ಅತೀತರಲ್ಲ. ಅವರು ಕೇಳಿದ ತಕ್ಷಣ ಸ್ಪೀಕರ್ ಆಗಲಿ ಸಭಾಪತಿ ಆಗಲಿ ಸಮಯ ಕೊಡಬೇಕಾದಂಥ ಅಗತ್ಯವೂ ಇಲ್ಲ. ಅದನ್ನು ರೂಲ್ಸ್ ಬುಕ್ ಹೇಳಲ್ಲ. ಹಿಂದೆ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ದು ಚಡ್ಡಿಯನ್ನು ತಲೆ ಮೇಲೆ ಹೊತ್ಕೊಂಡು ಪ್ರತಿಭಟನೆ ಮಾಡಿದ್ದ ಕಾರಣಕ್ಕೆ. ವಿರೋಧ ಪಕ್ಷದ ನಾಯಕ ಆಗಿ ವಿಧಾನ ಪರಿಷತ್ತಿನಲ್ಲಿ ಇಲ್ಲಿಯವರೆಗೆ ಗಮನ ಸೆಳೆಯುವಂತಹ ಒಂದೇ ಒಂದು ವಿಷಯವನ್ನು ಅವರು ಚರ್ಚೆ ಮಾಡಿಲ್ಲ. ರೂಲ್ಸ್ ಬುಕ್ ಅಂದರೆ ಸದನದ ಸಂವಿಧಾನ ಅಂದ ಅರ್ಥ ಏನು? ಛಲವಾದಿ ನಾರಾಯಣ ಸ್ವಾಮಿ ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆ ಅಂತ. ಮತ್ತೊಮ್ಮೆ ಬಿಜೆಪಿಗೆ ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲ, ಗೌರವ ಇಲ್ಲ, ಸಂವಿಧಾನದ ಪ್ರಕಾರ ತಾನು ನಡೆದುಕೊಳ್ಳಲ್ಲ ಅನ್ನುವಂಥದ್ದನ್ನು ನಿರೂಪಿಸಿದ್ದಾರೆ. ವಿಧಾನ ಪರಿಷತ್ತಿನ ಹಿರಿಯ ಸದಸ್ಯರಾಗಿದ್ದಂತಹ ಕಾಂಗ್ರೆಸ್ನ BK Hariprasad ಅವರನ್ನು ಅವರು ರಾಜ್ಯಪಾಲರಿಗೆ ಅವಮಾನ ಮಾಡಿದರು, ಹಾಗಾಗಿ ಸಸ್ಪೆಂಡ್ ಮಾಡಿ ಅಂತ ಹೇಳಿದರು, ಒತ್ತಡ ಹೇರಿದರು, ಪ್ರತಿಭಟನೆಯನ್ನು ಮಾಡಿದರು. ಈಗ ಕಾಂಗ್ರೆಸ್ ನಾಯಕರು ಅದೇ ಪ್ರತ್ಯಸ್ತ್ರ ಬಳಸುವಂಥ ಸಾಧ್ಯತೆಗಳು ಇದ್ದಾವೆ. ಛಲವಾದಿ ನಾರಾಯಣ ಸ್ವಾಮಿ ಅವರನ್ನು ಅವರು ಸದನಕ್ಕೆ ಅವಮಾನ ಮಾಡಿದ್ದಾರೆ, ಸದನದ ಸಂವಿಧಾನವನ್ನು ಹರಿದಾಕಿದ್ದಾರೆ, ಆ ಮೂಲಕ ಸಭಾಪತಿಗೆ ಅವಮಾನ ಮಾಡಿದ್ದಾರೆ. ಬಹಳ ತೀಕ್ಷ್ಣವಾಗಿ ಕಾಂಗ್ರೆಸ್ ಮೇಲೆ ಮುಗಿಬೀಳಬೇಕು ಅಂತ ಹೋಗಿ ಅದು ಸಾಧ್ಯ ಆಗದೆ ಟ್ರ್ಯಾಪ್ ಆಗಿಬಿಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಪಾಲಿಟಿಕ್ಸಲ್ಲಿ ಈ ರೀತಿ ಏನೋ ಮಾಡ್ತಾರೆ ಅಂತಂದರೆ ಏನೇನೋ ಉದ್ದೇಶಗಳಿರ್ತವೆ, ಯಾರನ್ನೋ ಮೆಚ್ಚಿಸೋ ಉದ್ದೇಶಗಳಿರ್ತವೆ. ಸರ್ಕಾರದ ಗಮನ ಸೆಳೆಯೋದು, ರಾಜ್ಯದ ಜನರ ಗಮನ ಸೆಳೆಯೋದು ಮುಖ್ಯ ಆಗಿರಲ್ಲ. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಮತ್ತೊಮ್ಮೆ ಸುದ್ದಿಯಾಗಿದ್ದಾರೆ. ಹಿಂದೆ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ದು ಚಡ್ಡಿಯನ್ನು ತಲೆ ಮೇಲೆ ಹೊತ್ಕೊಂಡು ಪ್ರತಿಭಟನೆ ಮಾಡಿದ್ದ ಕಾರಣಕ್ಕೆ. ಅದಾದಮೇಲೆ ಭಾಳ ಅಚ್ಚರಿ ಅನ್ನೋ ರೀತಿಯಲ್ಲಿ ವಿರೋಧ ಪಕ್ಷದ ನಾಯಕ ಆದರು ವಿಧಾನ ಪರಿಷತ್ಗೆ. ವಿರೋಧ ಪಕ್ಷದ ನಾಯಕ ಆಗಿ ವಿಧಾನ ಪರಿಷತ್ತಿನಲ್ಲಿ ಇಲ್ಲಿಯವರೆಗೆ ಗಮನ ಸೆಳೆಯುವಂತಹ ಒಂದೇ ಒಂದು ವಿಷಯವನ್ನು ಅವರು ಚರ್ಚೆ ಮಾಡಿಲ್ಲ. ಆದರೆ ಇವತ್ತು ರೂಲ್ಸ್ ಬುಕ್ಕನ್ನು ಹರಿದು ಹಾಕಿದ್ದಾರೆ, ಆ ಮೂಲಕ ಸುದ್ದಿ ಆಗ್ತಿದ್ದಾರೆ. ಅವ್ರು ಯಾವ ಕಾರಣಕ್ಕೋಸ್ಕರ ರೂಲ್ ಬುಕ್ಸನ್ನು ಹರಿದಾಕಿದ್ರು, ಇದರ ಪರಿಣಾಮ ಏನಾಗುತ್ತೆ, ರೂಲ್ಸ್ ಬುಕ್ ಹರಿದಾಕುವಂಥದ್ದು ಅಂದರೆ ಏನು, ಜೊತೆಗೆ ಇದಕ್ಕೆ ಕಾಂಗ್ರೆಸ್ನ ಪ್ರತಿಕ್ರಿಯೆ ಏನು, ಇದೆಲ್ಲದರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಛಲವಾದಿ ನಾರಾಯಣ ಸ್ವಾಮಿ ಮಾತಾಡ್ತಾ ಸದನ ಸರಿಯಾಗಿ ನಡೀತಾ ಇಲ್ಲ, ರೂಲ್ಸ್ ಬುಕ್ ಪ್ರಕಾರ ನಡೀತಾ ಇಲ್ಲ ಅಂತೇಳಿ ರೂಲ್ಸ್ ಬುಕ್ಕನ್ನೇ ಹರಿದಾಕಿದ್ದಾರೆ.
ಸದನ ಸರಿಗೆ ನಡೀತಿಲ್ಲ ಅಂತಂದರೆ ಅಫ್ಕೋರ್ಸ್ ಅದು ಆಡಳಿತ ಪಕ್ಷದ ಜವಾಬ್ದಾರಿ, ಆದರೆ ವಿರೋಧ ಪಕ್ಷಕ್ಕೂ ಕೂಡ ಒಂದು ಜವಾಬ್ದಾರಿ ಇರುತ್ತೆ. ಸದನದ ರೂಲ್ಸ್ ಬುಕ್ ಇದೆಯಲ್ಲ, ಅದು ಕೇವಲ ಆಡಳಿತ ಪಕ್ಷದವರಿಗೆ ಅಲ್ಲ ಅಥವಾ ಸಭಾಪತಿಗಳಿಗೆ ಅಲ್ಲ, ವಿರೋಧ ಪಕ್ಷದವ್ರಿಗೂ ಅಪ್ಲೈ ಆಗುತ್ತೆ. ವಿರೋಧ ಪಕ್ಷಗಳು ಹೇಗೆ ನಡ್ಕೊಳ್ಬೇಕು ಅಂತಲೂ ಕೂಡ ರೂಲ್ಸ್ ಬುಕ್ನಲ್ಲಿ ನಿಯಮಾವಳಿಗಳು ಇದ್ದಾವೆ. ಯಾವ್ಯಾವ ವಿಷಯವನ್ನು ಯಾವ ರೀತಿಯಲ್ಲಿ ಯಾವ ನಿಯಮಾವಳಿಗಳಲ್ಲಿ ಚರ್ಚೆ ಮಾಡಬೇಕು ಅಂತ ರೂಲ್ಸ್ ಬುಕ್ ಹೇಳುತ್ತೆ. ರೂಲ್ಸ್ ಬುಕ್ ಎಲ್ಲರಿಗೂ ಅನ್ವಯ ಆಗುವಂಥದ್ದು. ವಿರೋಧ ಪಕ್ಷದ ನಾಯಕ ಆದ ಮಾತ್ರಕ್ಕೆ ಅವರು ಅತೀತರಲ್ಲ. ಅವರು ಕೇಳಿದ ತಕ್ಷಣ ಸ್ಪೀಕರ್ ಆಗಲಿ ಸಭಾಪತಿ ಆಗಲಿ ಸಮಯ ಕೊಡಬೇಕಾದಂಥ ಅಗತ್ಯವೂ ಇಲ್ಲ, ಅದನ್ನು ರೂಲ್ಸ್ ಬುಕ್ ಹೇಳಲ್ಲ. ಇವತ್ತು ಛಲವಾದಿ ನಾರಾಯಣ ಸ್ವಾಮಿಯವರು ಸದನ ಸರಿಯಾಗಿ ನಡೀತಿಲ್ಲ ಅಂತ ರೂಲ್ಸ್ ಬುಕ್ ಹರಿದಾಕಿದ್ರು. ಇದಕ್ಕೆ ಸಭಾಪತಿ ಕೊಟ್ಟ ರಿಯಾಕ್ಷನ್ ಏನು ಗೊತ್ತಾ? ರೂಲ್ಸ್ ಬುಕ್ ಅಂದರೆ ಸದನದ ಸಂವಿಧಾನ ಅಂದ ಅರ್ಥ ಏನು? ಛಲವಾದಿ ನಾರಾಯಣ ಸ್ವಾಮಿ ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆ ಅಂತ. BJP ಮೇಲೆ ಮೊದಲೇ ಒಂದು ಆರೋಪ ಇದೆ. ಆರೋಪ ಏನದು ನಿಜ ಕೂಡ ಹೌದು. ಏನು ಅಂದರೆ ಅವರು ಸಂವಿಧಾನಕ್ಕೆ ಅಪಮಾನವನ್ನು ಮಾಡ್ತಾರೆ, ಸಂವಿಧಾನವನ್ನು ಗೌರವಿಸಲ್ಲ, ಸಂವಿಧಾನದ ಪ್ರಕಾರ ನಡ್ಕೊಳ್ಳಲ್ಲ ಅಂತ. ಈಗ ಸದನದ ಸಂವಿಧಾನವನ್ನು, ರೂಲ್ಸ್ ಬುಕ್ಕನ್ನು ಛಲವಾದಿ ನಾರಾಯಣ ಸ್ವಾಮಿ ಹರಿದು ಹಾಕುವ ಮೂಲಕ ಮತ್ತೊಮ್ಮೆ BJPಗೆ ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲ, ಗೌರವ ಇಲ್ಲ, ಸಂವಿಧಾನದ ಪ್ರಕಾರ ತಾನು ನಡೆದುಕೊಳ್ಳಲ್ಲ ಅನ್ನುವಂಥದ್ದನ್ನು ನಿರೂಪಿಸಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಈಗ ಭಾಳ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದೆ. ಛಲವಾದಿ ನಾರಾಯಣ ಸ್ವಾಮಿಯವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಸಭಾಪತಿಯವ್ರ ಮೇಲೆ ಒತ್ತಡ ಏರುವಂಥ ಕೆಲಸ ಮಾಡ್ತಾ ಇದೆ. ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ನಡುವೆ ಗದ್ದಲ ಉಂಟಾಗಿದೆ. ಸಭಾಪತಿಗಳು ಸದನವನ್ನು ಮುಂದೂಡಿದ್ದಾರೆ. ಅದಾದಮೇಲೆ ಏನಾಗತ್ತೆ ಅನ್ನೋದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯ. ಏನಾಗತ್ತೆ ಅಂತಂದರೆ, ಮೊನ್ನೆ ಇದೇ BJPಯ ಸದಸ್ಯರು, ವಿಧಾನ ಪರಿಷತ್ತಿನ ಹಿರಿಯ ಸದಸ್ಯರಾಗಿದ್ದಂತಹ ಕಾಂಗ್ರೆಸ್ನ BK Hariprasad ಅವರನ್ನು ಅವರು ರಾಜ್ಯಪಾಲರಿಗೆ ಅವಮಾನ ಮಾಡಿದರು, ಹಾಗಾಗಿ ಸಸ್ಪೆಂಡ್ ಮಾಡಿ ಅಂತ ಹೇಳಿದರು, ಒತ್ತಡ ಏರಿದರು, ಪ್ರತಿಭಟನೆಯನ್ನು ಮಾಡಿದರು. ಈಗ ಕಾಂಗ್ರೆಸ್ ನಾಯಕರು ಅದೇ ಪ್ರತ್ಯಸ್ತ್ರ ಬಳಸುವಂಥ ಸಾಧ್ಯತೆಗಳು ಇದ್ದಾವೆ. ಛಲವಾದಿ ನಾರಾಯಣ ಸ್ವಾಮಿ ಅವರನ್ನು ಅವರು ಸದನಕ್ಕೆ ಅವಮಾನ ಮಾಡಿದ್ದಾರೆ, ಸದನದ ಸಂವಿಧಾನವನ್ನು ಹರಿದಾಕಿದ್ದಾರೆ, ಆ ಮೂಲಕ ಸಭಾಪತಿಗೆ ಅವಮಾನ ಮಾಡಿದ್ದಾರೆ ಅಂಥೇಳಿ ಕಾಂಗ್ರೆಸ್ ಅವರನ್ನು ಸಸ್ಪೆಂಡ್ ಮಾಡಿ ಅಂತ ಹೇಳ್ಬೋದು. ಆ ಸಾಧ್ಯತೆಗಳು ಉಂಟು. ಆ ಥರದ ಪ್ರತಿಭಟನೆ ನಡೆಸುವಂಥ ಸಾಧ್ಯತೆಗಳು ಕೂಡ ಉಂಟು, ಗೊತ್ತಿಲ್ಲ. ಆದರೆ ಛಲವಾದಿ ನಾರಾಯಣ ಸ್ವಾಮಿಯವರು ನಾನಾಗಲೇ ಹೇಳ್ದಂಗೆ ಹಿಂದೆ ತಲೆ ಮೇಲೆ ಚಡ್ಡಿ ಹೊತ್ಕೊಂಡು ಪ್ರತಿಭಟನೆ ಮಾಡುವ ಮೂಲಕ ಚರ್ಚೆಗೆ ಒಳಗಾಗಿದ್ರಲ್ಲ, ಸುದ್ದಿ ಮಾಡಿದ್ರಲ್ಲ, ಅದೇ ರೀತಿ ಈಗ ರೂಲ್ಸ್ ಬುಕ್ಕನ್ನು ಹರಿದಾಕುವ ಮೂಲಕ ಸುದ್ದಿಯಲ್ಲಿದ್ದಾರೆ.
ಒಬ್ಬ ವಿರೋಧ ಪಕ್ಷದ ನಾಯಕನಿಗೆ ಎಷ್ಟೆಲ್ಲ ಜವಾಬ್ದಾರಿ ಇರ್ತವೆ. ಆತ ಗಂಭೀರವಾದಂಥ ವಿಷಯಗಳನ್ನು, ಜ್ವಲಂತ ಸಮಸ್ಯೆಗಳನ್ನು ಮೇಲ್ಮನೆಯಲ್ಲಿ ಚರ್ಚೆ ಮಾಡಿ ಸರ್ಕಾರದ ಗಮನಕ್ಕೆ ತರಬೇಕು, ಸರ್ಕಾರದ ಕಿವಿ ಹಿಂಡಬೇಕು ಮತ್ತು ಸದನದ ಮೂಲಕ ರಾಜ್ಯದ ಜನರಿಗೆ ತಿಳಿಸ್ಬೇಕು. ರಾಜ್ಯದ ಜನರ ಸಮಸ್ಯೆಗಳನ್ನು ಸದನದ ಮೂಲಕ ಸರ್ಕಾರಕ್ಕೆ ತಿಳಿಸ್ಬೇಕು. ಅಂತಹ ಒಂದು ಪ್ರಮುಖ ಹುದ್ದೆ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕನ ಸ್ಥಾನ. ಆ ಸ್ಥಾನದಲ್ಲಿ ಇದ್ಕೊಂಡು ಛಲವಾದಿ ನಾರಾಯಣ ಸ್ವಾಮಿ ರೂಲ್ಸ್ ಬುಕ್ಕನ್ನೇ ಹರಿದಾಕಿದ್ದಾರೆ ಅಂದರೆ, ಸದನ ಎಲ್ಲ ಸಂದರ್ಭದಲ್ಲೂ ರೂಲ್ಸ್ ಪ್ರಕಾರವೇ ನಡೆಯಲ್ಲ, ಕೆಲವು ಸಂದರ್ಭದಲ್ಲಿ ಹಳಿ ತಪ್ಪುತ್ತೆ. ಆದರೆ ಸಭಾನಾಯಕರು ಅಂದರೆ ವಿರೋಧ ಪಕ್ಷದ ನಾಯಕರು, ಆಡಳಿತ ಪಕ್ಷದ ವತಿಯಿಂದ ಸಭಾನಾಯಕ, ಫ್ಲೋರ್ ಲೀಡರ್ಸ್ ಅಂತಾರೆ ಅವರು, ಪ್ಲಸ್ ಸಭಾಪತಿಗಳು, ಉಪಸಭಾಪತಿಗಳು ಮತ್ತು ಹಿರಿಯ ನಾಯಕರು ಎಲ್ಲ ಸೇರಿಕೊಂಡು ಏನೋ ಒಂದು ಹೊಂದಾಣಿಕೆ ಮಾಡಿಕೊಂಡು BAC ಅಂದರೆ ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಚರ್ಚೆ ಮಾಡಿಕೊಂಡು ಹೀಗೆ ಸದನ ನಡೆಸಬೇಕು ಅಂತ ತೀರ್ಮಾನ ಮಾಡಬೇಕು. ಸರಿಯಾಗಿ ಸದನ ನಡೀತಿಲ್ಲ ಅಥವಾ ರೂಲ್ಸ್ ಬುಕ್ ನಡೀತಿಲ್ಲ ಅಂತೇಳಿ ರೂಲ್ಸ್ ಬುಕ್ಕನ್ನೇ ಹರಿದಾಕೋದಿದೆಯಲ್ಲ, ಇದು ಸ್ವಲ್ಪ ಅತಿರೇಕ ಅಂತ ಅನಿಸುತ್ತೆ. ಆ ಅತಿರೇಕವನ್ನು ಛಲವಾದಿ ನಾರಾಯಣ ಸ್ವಾಮಿ ಮಾಡಿದ್ದಾರೆ. ನನ್ನ ಪ್ರಕಾರ ಅವರು ಭಾಳ ತೀಕ್ಷ್ಣವಾಗಿ ಕಾಂಗ್ರೆಸ್ ಮೇಲೆ ಮುಗಿಬೀಳಬೇಕು ಅಂತ ಹೋಗಿ ಅದು ಸಾಧ್ಯ ಆಗದೆ ಟ್ರ್ಯಾಪ್ ಆಗಿಬಿಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಅವ್ರ ಉದ್ದೇಶ ಏನೇನೋ ಇರುತ್ತೆ. ಪಾಲಿಟಿಕ್ಸಲ್ಲಿ ಈ ರೀತಿ ಏನೋ ಮಾಡ್ತಾರೆ ಅಂತಂದರೆ ಏನೇನೋ ಉದ್ದೇಶಗಳಿರ್ತವೆ, ಯಾರನ್ನೋ ಮೆಚ್ಚಿಸೋ ಉದ್ದೇಶಗಳಿರ್ತವೆ, ಹೈಕಮಾಂಡ್ ಗಮನ ಸೆಳೆಯೋ ಉದ್ದೇಶ ಇರ್ತವೆ. ಅವ್ರಿಗೆ ಸರ್ಕಾರದ ಗಮನ ಸೆಳೆಯೋದು, ರಾಜ್ಯದ ಜನರ ಗಮನ ಸೆಳೆಯೋದು ಮುಖ್ಯ ಆಗಿರಲ್ಲ. ಕೆಲವು ಸಂದರ್ಭದಲ್ಲಿ ತಾವು ಅಥವಾ ತಮ್ಮನ್ನು ಹಿತಕಾಯುವಂತಹ ನಾಯಕರ ಗಮನ ಸೆಳೆಯುವಂಥ ಉದ್ದೇಶಗಳು ಎಲ್ಲ ಇರ್ತವೆ. ಏನಾಗಿದೆಯೋ ಗೊತ್ತಿಲ್ಲ. ಆದರೆ ನಾನು ಹೇಳ್ದಂಗೆ ಈ ಯಾರನ್ನೋ ಮೆಚ್ಚಿಸ್ಲಿಕ್ಕೆ ಅಥವಾ ಬೇರೇನೋ ಮಾಡಲಿಕ್ಕೆ ಹೋಗಿ ಟ್ರ್ಯಾಪ್ ಆಗಿದ್ದಾರೆ ಛಲವಾದಿ ನಾರಾಯಣ ಸ್ವಾಮಿ. ಇದು ನಿಜಕ್ಕೂ ಸದನಕ್ಕೆ ಮಾಡಿದಂತಹ ಅಪಮಾನ. ಯಾವ ರೀತಿಯ ಶಿಕ್ಷೆ ಆಗತ್ತೆ ಅಥವಾ ಕ್ರಮ ಆಗತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಛಲವಾದಿ ನಾರಾಯಣ ಸ್ವಾಮಿಯವರು ನಡ್ಕೊಂಡ ರೀತಿ ಸರಿನಾ ತಪ್ಪಾ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.